ನಮ್ಮ ಕುಟುಂಬಕ್ಕೆ ನೀವೆಲ್ಲರೂ ಸೇರಿ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಮತ್ತು MLC ಆದಂಥ ಅನಿಲ್ ಅಣ್ಣ ಕೂಡ ಭಾಗವಹಿಸಲಿದ್ದಾರೆ.
ಈ ಕಾರ್ಯಕ್ರಮವನ್ನು ನಾವು ಪಕ್ಷದ ವತಿಯಿಂದ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಅನೇಕ ಅನೇಕ ಕಾರ್ಯಕರ್ತರು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಾಗಿ ಧನ್ಯವಾದಗಳು ಹೇಳ್ತಾ, ಇದರ ಜೊತೆಗೆ ನಮ್ಮ ಆದಿನಾರಾಯಣ ಅವರು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ ವತಿಯಿಂದ ಒಂದು ನಮ್ಮ ತಾಲೂಕಿನ ಗರ್ಭಿಣಿಯರು ಯಾರು ಗರ್ಭ ಧರಿಸಿರ್ತಾರೋ ಸುಮಾರು 2000 ಮೇಲ್ಪಟ್ಟು ನಮ್ಮ ತಾಲೂಕಿನಲ್ಲಿ ನಮಗೆ ಅಂದಾಜು ಸಿಕ್ಕಿದೆ ಸರ್ಕಾರದ ಪ್ರಕಾರ. ಆ 2000 ಹೆಣ್ಮಕ್ಳಿಗೂ ಒಂದು ಸೀಮಂತ ಕಾರ್ಯಕ್ರಮ, ಅದ್ರ ಜೊತೆಗೆ ಡೆಲಿವರಿ ಕಾರ್ಯಕ್ರಮ, ಡೆಲಿವರಿಗೆ ಆಗುವಂಥ ಒಂದು ಖರ್ಚು ವೆಚ್ಚ ಇಲ್ಲ ಡೆಲಿವರಿಗೆ ಆಗುವಂಥ ಒಂದು ಕಿಟ್ಟನ್ನು ಕೊಡೋಕ್ಕೆ ಒಂದು ಸೀಮಂತ ಕಾರ್ಯಕ್ರಮ ಜೊತೆಗೆ ಅದು ಕೊಡೋಕ್ಕೆ ನಾವು ನಮ್ಮ ಆದಿನಾರಾಯಣ ಅವರು ನಿರ್ಧರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ ಮಾರ್ಗ ಮಾಡ್ತಾ ಇರುವಂಥ ಕಾರ್ಯಕ್ರಮ ಮಾತೃದೇವೋಭವ ಅಂತ ಒಂದು ಹೆಸರಿನ ಮೇಲೆ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಣ್ಮಕ್ಳು ಮುಳಬಾಗಿಲು ತಾಲೂಕಿನ ಎಲ್ಲ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲಿ 2000 ಜನ ಕರ್ಕೊಂಡ್ ಬರೋಕ್ಕೆ ಪ್ರತಿಯೊಂದು ಹೆಣ್ಮಗು ಸಮೇತ ಅಲ್ಲ ಅವರ ಊರಿಂದ ಇಲ್ಲಿಗೆ ಇದೇ MG6 ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಅವ್ರಿಗೆ ಕಾರಿನ ವ್ಯವಸ್ಥೆಯಿಂದ ಹಿಡಿದು ಮತ್ತೆ ಅವ್ರು ಕರ್ಕೊಂಡೋಗಿ ಮನೆ ಬಿಡೋವರೆಗೂ ಅದು ಎಲ್ಲ ಖರ್ಚು ವೆಚ್ಚಗಳನ್ನು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ತೀರ್ಮಾನ ತಗೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಮಾತು ಆಚಾರ್ಯ ದೇವೋಭವ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ವಿಶಿಷ್ಟತೆ ಏನು ಅಂದ್ರೆ, ತಾಲೂಕಿನ ಎಲ್ಲ ಶಿಕ್ಷಣ ವರ್ಗದ ಶೈಕ್ಷಣಿಕ ಟೀಚರ್ ಶಿಕ್ಷಕರು, ನಮ್ಮ ಅರೆ ಸರ್ಕಾರಿ ಸರ್ಕಾರಿ ಶಿಕ್ಷಕರ ಜೊತೆಗೆ ಅವರ ಫ್ಯಾಮಿಲಿಯನ್ನು ಕರ್ಕೊಂಡು ಬಂದು ಅವ್ರಿಗೆ ಒಂದು ಸನ್ಮಾನ ಪ್ರೋತ್ಸಾಹ ಕೊಟ್ಟು ಅವ್ರ ಸನ್ಮಾನ ಮಾಡಿ ಅವರ ಒಂದು ಅವ್ರು ಯಾಕೆಂದ್ರೆ ನಮ್ಮ ಈ ಸಮಾಜ ಮುಂದಿನ ದಿನಗಳಲ್ಲಿ ಸಮಾಜ ನಡೆಸುವ ಕಾರ್ಯಕ್ರಮ ಮಾಡ್ತಾ ಇರೋದೇ ಶಿಕ್ಷಕರು. ಅವ್ರನ್ನ ಗುರುತಿಸಿ ಅವರನ್ನ ಸಂಸ್ಕರಿಸುವಂತ ಮಾಡೋ ಕಾರ್ಯಕ್ರಮವನ್ನು ಒಂದು ಫ್ಯಾಮಿಲಿ ಸಮೇತ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಗೌರವಯುತವಾಗಿ ಮಾಡೋಣ ಅಂತ ಅಂದ್ಕೊಂಡು, ಅದ್ರ ಜೊತೆಗೆ ಎಲ್ಲ ನಮ್ಮ ಪಬ್ಲಿಕ್ ಸರ್ವಿಸ್ ಜನಸೇವೆ ದಿನ ಬೆಳಗಾದ್ರೆ ಪ್ರತಿಯೊಬ್ಬರು ನಮ್ಮ ಜನಸೇವೆ ಮಾಡ್ತಕ್ಕಂಥ ಒಂದು ವಾಟರ್ ಮ್ಯಾನ್ ಇಂದ ಹಿಡಿದು ಒಂದು ಆಶಾ ವರ್ಕರು, ನರ್ಸರಿ ವಿಲೇಜ್ ಅಕೌಂಟ್ ಇಂದ ಪ್ರತಿಯೊಬ್ಬರು ಯಾರು ಜನಸೇವೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರು ಜನಸೇವಕರನ್ನು ಅವ್ರನ್ನೂ ಸಮೇತ ಅವ್ರ ಫ್ಯಾಮಿಲಿ ಸಮೇತ ನಾವು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ನಾವು ಸಂಸ್ಕಾರ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರದ್ದೇ ಆದಂಥ ಒಂದು ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಆ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದನ್ನು ಸಮೇತ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದಲೇ ಮಾಡ್ತೀವಿ. ಇದರ ಜೊತೆಗೆ ಇವಾಗ ಸರ್ಕಾರ ಇವಾಗ ನಮ್ಮ ಮುಳಬಾಗಿಲು ಪೊಲೀಸು, ಕೋಲಾರ ಜಿಲ್ಲಾ ಪೊಲೀಸು ಇಲ್ಲಿ 2ನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಇರಬೇಕು, ಹೆಲ್ಮೆಟ್ ಇಲ್ಲದೆ ಅನೇಕ ಆಕ್ಸಿಡೆಂಟ್ಗಳಾಗಿದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅದು ಎಸ್ಪೆಷಲಿ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಮೊನ್ನೆ ಯಾವ DC ಬಂದಾಗ ಎಲ್ಲ ಅವರು ವೆರಿಫೈ ಮಾಡಿ ಎಲ್ಲ ಆಕ್ಸಿಡೆಂಟ್ಗಳು ಆಗಿರೋದು ಹೆಲ್ಮೆಟ್ ಇಲ್ದಿರ ಆಗಿರುವಂಥ ಕೆಲಸಗಳು ಜಾಸ್ತಿ ಇದೆ ಅಂತೇಳಿ ಅವರು 2ನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಪ್ರತಿಯೊಬ್ಬ ಗಾಡಿ ಓಡಿಸೋ ಚಾಲಕರು, ಹೆಂಗಸಿರ್ಬೋದು, ಗಂಡಸರಿರ್ಬೋದು. ಇವಾಗ ನಮ್ಮ ತಾಲೂಕಲ್ಲಿ ಸುಮಾರು 20-25% ಹೆಂಗಸರು ಗಾಡಿ ಓಡಿಸ್ತಾರೆ. ಎಲ್ರಿಗೂ ಅವರು ಇದು ಮಾಡಲೇಬೇಕು ಅಂತ 2ನೇ ತಾರೀಕಿಂದ ಕಂಪಲ್ಸರಿ ಮಾಡಿದ್ದಾರೆ. ಅದಕ್ಕೆ ಅವರು ಅವ್ರದ್ದೇ ಆದಂಥ ನಾವು ಒಂದು ಸುಮಾರು ಒಂದು ಎಷ್ಟು ಎಷ್ಟು ನಮ್ಗೆ ಡಿಮ್ಯಾಂಡ್ ಸಿಗುತ್ತೋ, ಯಾರು ಎಷ್ಟು ಬೇಕು ಅಂತಾರೆ, ಟ್ರಯಲ್ ಆಗಿ ನಾವು ಸ್ವಲ್ಪ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ನಾವು ಒಂದು 10,000ದಿಂದ ಒಂದು 10,000 ಹೆಲ್ಮೆಟ್ ತರಿಸಿ ಒಂದು ಪ್ರೋಗ್ರಾಮ್, ದೊಡ್ಡ ಪ್ರೋಗ್ರಾಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ ಪ್ರೋಗ್ರಾಮ್ಗೂ ಎಲ್ಲರೂ ಸಹಕರಿಸಬೇಕು. ಇದರ ಉದ್ದೇಶ ಏನಂದ್ರೆ, ಯಾರದೇ ಒಂದು ಜೀವ ಹೋದ್ರೆ ಅವ್ರ ಫ್ಯಾಮಿಲಿನ ಅನಾಥರಾಗತ್ತೆ. ಅದಕ್ಕೆ ಅವಕಾಶ ಕೊಡ್ತಾರೆ. ಆದಿನಾರಾಯಣ ಅವ್ರು ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮದ ಜೊತೆಗೆ ಅದನ್ನು ಒಂದು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಂಡು ಅವ್ರಿಗೆ ನಾವು ಅವ್ರ ಮೇಲೆ, ಆದಿನಾರಾಯಣ ಮೇಲೆ ನಾವು ಪ್ರೆಷರ್ ಹಾಕಿದ್ದೀವಿ. ಇಂಥ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೆ ನಮ್ಮ ಆದಿನಾರಾಯಣ ಮೊಟ್ಟ ಮೊದಲು ಧನ್ಯವಾದ ಹೇಳ್ತಾ, ಇಂಥ ಕಾರ್ಯಕ್ರಮಗಳಿಗೆ ಸಹಕರಿಸ್ತಾ ಇದ್ದಂಗೆ ಎಲ್ಲ ಮುಖಂಡರಿಗೂ, ಪ್ರತಿ ತಾಲೂಕಿನ ಎಲ್ಲ ನಾಗರಿಕರು ಧನ್ಯವಾದಗಳನ್ನ ಬಯಸ್ತೀನಿ.